ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ.
ಹೇಳ್ರಪ್ಪ.
ಇದು ನನ್ನ ಮೊದಲನೇ ಯೂಟ್ಯೂಬ್ ವಿಡಿಯೋ. ಸೊ ಏನಾದರೂ ಸಣ್ಣ ಪುಟ್ಟ ತಪ್ಪಾಗಿದ್ದರೆ ದಯಮಾಡಿ ಹೊಟ್ಟೆಗಾಗಳಿ. ಇವತ್ತು ನಾನು ಬೆಳಗ್ಗೆ ಎದ್ದು ಹೊರಟು ಮೊದಲು ಹೋಗಿದ್ದು ನಮ್ಮೂರು ಪೆಟ್ರೋಲ್ ಬಂಕ್ ಕಡೆಗೆ. ಯಾಕೆ ಏನು ಅಂತ ಎಲ್ಲ ಕೇಳಿಬಿಡಿ. ಪಾಪ ನನ್ನ ಬೈಕು ಪೆಟ್ರೋಲ್ ಬಂಕ್ ನೋಡಿ ಫುಲ್ ಟ್ಯಾಂಕ್ ಮಾಡಿಸ್ತಾನೆ ಅಂತ ಖುಷಿಯಾಗಿತ್ತು. ಆದರೆ ಜೇಬಲ್ಲಿ ದುಡ್ಡಿಲ್ಲ ಅಂತ ಬರೀ 120 ರೂಪಾಯಿ ಕೊಟ್ಟದ್ದು ನೋಡಿ ನನ್ನ ಬೈಕ್ ಕ್ಯಾಕ್ರಿಸ್ ಮಕ್ಕುಗ್ದಿರುತ್ತೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸರಿ, ಇದೆಲ್ಲ ಮಾಮೂಲಿ ಇದ್ದದ್ದೇ ಅಂದ್ಕೊಂಡು ನಾನು ಹೊರಟದ್ದು ಚನ್ನರಾಯಪಟ್ಟಣ ಕಡೆ. ಚನ್ನರಾಯಪಟ್ಟಣಕ್ಕೆ ಯಾಕಪ್ಪ ಅಂದರೆ ವರ್ಷ ವರ್ಷವೂ ನಮ್ಮ channarayapatta KEB division ಕಡೆಯಿಂದ ಗಣಪತಿ ಹಬ್ಬದ ಪ್ರಯುಕ್ತ sports ಇರುತ್ತೆ. ಸೊ ಏನೇನು sports ಇರುತ್ತೆ, ಏನು ಎತ್ತ ಅಂತೆಲ್ಲ ವಿಡಿಯೋ ನೋಡಿದರೆ ಮುಂದೆ ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ಹೋಗೋಣ. ಇದೇ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ KEB sub division Navodaya circle ಹತ್ರ ಇದೆ ಇದು. ಈ ಕಡೆ ನಮ್ಮ ಗಣಪತಿ ಕೂರಿಸಿರೋದಿಲ್ಲೇ, ಬನ್ನಿ ನೋಡ್ಕೊಂಬರೋಣ.
ಹಂಗೆ ಬಾ, ಹಂಗೆ ಹಂಗೆ ಬಾ.
ಹೆಂಗೋ ಬಂದ ಕೂಡಲೇ ಪೂಜೆ ನಡೀತಾ ಇತ್ತು. ಸೊ ಕೈ ಮುಕ್ಕೊಂಡು ಹಂಗೆ ಹೊರಗಡೆ ಬಂದೆ ವಾಪಸ್ಸು.
ಎಸಿಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಎಸಿಲ ಎಸಿ ಐತ್ ತಿರುಗಿ. ಆ ಥೂ, ನಿನ್ನ ಹುಡುಗಿರ ಎಷ್ಟು ಚೆನ್ನಾಗಿ ಎಸಿದಾರೆ ನಿನ್ಗಿಂತವ. ಈಗ ಅಲ್ಲೇ ಶಿವಗೌಡ್ರ ಮೈಕ್ ಎಸ್ತೀಯ ಕಣಯ್ಯ.
कौन है ये लोग? कहां से आते हैं ये?
ನಮ್ಮ ಮೊದಲನೆಯ ಕ್ರೀಡೆ ಗುಂಡು ಎಸೆತ. ಇದನ್ನು ನಮ್ಮ AW sir ಅವರು ಎಸೆಯೋದ್ರ ಮೂಲಕ ಉದ್ಘಾಟನೆ ಮಾಡಿದರು. ಇದಾದ ನಂತರ ನಮ್ಮ AT sir ಕೂಡ ಎಸೆದರು. ನಮ್ಮ ಮೊದಲನೇ ಸ್ಪರ್ಧೆ ಎಕ್ಸ್ ಆರ್ಮಿ ಶಿವೇಗೌಡರವರು 8 ಮೀಟ್ರನ್ನ ಎಸೆದ್ರು.
ಎಷ್ಟು, 8 9?
ಅವರಾದ ನಂತರ ನಮ್ಮ ಚನ್ನರಾಯಪಟ್ಟಣದ CC ಆದಂಥ ಹರೀಶ್ ರವರು ಎಸೆದ್ರು. ಎಸೆಯೋದು ದೈತ್ಯ ಪ್ರತಿಭೆ ಸಚಿನ್. ಒಂದಲ್ಲ ಒಂದು ಪ್ರೈಸ್ ಗೆದ್ಕೊಂಡು ಹೋಗ್ತಾನೆ ಇರ್ತಾರೆ ಇದರಲ್ಲಿ. ವರ್ಷ ವರ್ಷ ಗುಂಡು ಎಸೆತದಲ್ಲಿ ಸಚಿನ್ ರವರಿಗೆ ಟಕ್ಕರ್ ಕೊಡೋದು ಅಂದರೆ ನಮ್ಮ ಬಸವ ಅವರು ಒಬ್ಬರೇ. ಈ ಸರಿ ತುಂಬ ಹೋಪ್ಸ್ ಇತ್ತು ಅವ್ರ ಮೇಲೆ, ಆದರೆ ಯಾಕೋ ಈ ಸರಿ ತುಂಬ ಡಲ್ಲಾಗಿ ಹೋಗಿದ್ರು ಅವರು. ಇವಾಗ ಬಂದಿರೋದು ತಮ್ಮ ಪ್ಲಸ್ ಅಣ್ಣ ತಮ್ಮಣ್ಣ. ಈ ಸಾರಿ ಸಚಿನ್ಗೆ ಪೈಪೋಟಿ ಸೋಮು ಅವರು. ಇದು ನಾನು. ಇರೋದಿಷ್ಟು ದಪ್ಪ ಆದರೂ ಗುಂಡು ಎಸೆದ್ರಲ್ಲಿ ಏನು ಕಮ್ಮಿ ಇಲ್ಲ, ಆದರೆ ಒಂದು ಸರಿನೂ ಗೆದ್ದಿಲ್ಲ ಮಾತ್ರ. ಇವಾಗ ವುಮೆನ್ಸ್ shotput, ಬರೀ ಮೆನ್ಸ್ ಅಷ್ಟೇ ಅಲ್ಲ, ವುಮೆನ್ಸ್ಗೂ ಕೂಡ sports ಇಡಿಸ್ತಾರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ.
ಇವಾಗ men's final round shotput final ರೌಂಡ್ನಲ್ಲಿ ಸಚಿನ್ ರವರು 9.5 ಮೀಟರ್ ಎಸ್ದು ಮೊದಲನೇ ಪ್ಲೇಸ್ ತಗೊಂಡ್ರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಫೈನಲ್ ರೌಂಡ್ನಲ್ಲಿ ಕೂಡ ಬಸವರ್ದೇನು ನಡೀಲಿಲ್ಲ. ಸೋಮು ಅವರು 9.2 ಮೀಟರ್ ಎಸೆಯೋ ಮೂಲಕ ಸೆಕೆಂಡ್ ಪ್ಲೇಸ್ ಮಾಡ್ಕೊಂಡ್ರು.
Congratulation brother.
ಇವಾಗ ಮುಂದಿನ ಕ್ರೀಡೆ volleyball. volleyball ಪಂದ್ಯ ಶುರುವಾಗೋಕ್ಕಿಂತ ಮುಂಚೆ ಹಿರಿಯ ಅಧಿಕಾರಿಗಳಾದಂತಹ ಈ ಮೇಡಮ್ ಹಾಗೂ AW sir ಅವರು ಎರಡೂ ತಂಡಗಳಿಗೂ ಶುಭವನ್ನು ಹಾರೈಸಿದರು. ಇವಾಗ ಟಾಸ್ ಹಾಕಿ ಮ್ಯಾಚನ್ನು ಶುರು ಮಾಡಲಾಗುತ್ತದೆ. ಹೇಮಾವತಿ ಶಾಖೆಯವರು ಟಾಸ್ ಗೆದ್ದು ಮೊದಲು ಕೋರ್ಟನ್ನು ಚೂಸ್ ಮಾಡವ್ರೆ. ಇನ್ನೇನು ಮ್ಯಾಚ್ ಶುರು ಆಗೋಕ್ಕಿಂತ ಮುಂಚೆ ಎಲ್ಲರೂ ಒಂದು ಗ್ರೂಪ್ ಫೋಟೋಗೆ ನಿಂತಿದ್ದಾರೆ. ಗುರು ಅವರು ಯಾವ ಮ್ಯಾಚಲ್ಲಿ ಆಡಲಿಲ್ಲ ಅಂದ್ರೂ ಕೂತ್ಕೊಂಡು ಟಿಪ್ಸ್ ಮಾತ್ರ ಚೆನ್ನಾಗಿ ಕೊಡ್ತಾವ್ರೆ. ಒಂದು ಕಡೆ volleyball ನಡೀತಾ ಇದ್ರೆ ಇನ್ನೊಂದು ಕಡೆ ವುಮೆನ್ಸ್ಗೆ lemon on the spoon sports ಶುರುವಾಗಿತ್ತು. ಈ ಪಂದ್ಯಕ್ಕೆ ಲೈನ್ ಅಂಪೈರ್ಗಳಾಗಿ ಸುನಿಲ್ ಸರ್ ಹಾಗೂ ನಟರಾಜ್ ಸರ್ ಇದ್ದರು. ನಮ್ಮ ದೇವರಾಜ್ ಸರ್ ಅವರು ಕಮೆಂಟೇಟರ್ ಆಗಿ ಒಳ್ಳೆ ಜೋಶನ್ನು ತುಂಬ್ತಾ ಇದ್ರು ಸ್ಪರ್ಧಿಗಳಲ್ಲಿ. ಎಲ್ಲರೂ ಕೂಡ ತುಂಬ ಉತ್ಸಾಹದಿಂದ ಗೇಮನ್ನು ಆಡ್ತಾ ಇದ್ರು. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇತ್ತು ಅವ್ರು ಆಡ್ತಾ ಇದ್ದದ್ದು ನೋಡಿದರೆ. ನಿಜವಾಗ್ಲೂ ಇವರು ಆಡ್ತಾ ಇದ್ದದ್ದು ನೋಡಿದರೆ ಒಂದೊಂದ್ಸರಿ ಇವರು ಲೆಮನ್ ಆನ್ the spoon ಆಡ್ತಾವ್ರೆ ಇಲ್ಲ ರನ್ನಿಂಗ್ ರೇಸ್ ಆಡ್ತಾವ್ರ ಅಂತ ಒಂದೊಂದ್ಸರಿ ಡೌಟ್ ಆಗೋದು. ಫೈನಲ್ ರೌಂಡ್ನಲ್ಲಿ ಕೇವಲ ಮಿಲಿ ಸೆಕೆಂಡ್ಗಳ ಅಂತರದಲ್ಲಿ ರಾಣಿ ಮೇಡಮ್ ಅವ್ರನ್ನ ಸೋಲಿಸಿ ಭಾಗ್ಯ ಮೇಡಮ್ ಅವರು ವಿನ್ನರ್ ಆಗ್ತಾರೆ. Lemon on the spoon sport ಮುಗಿಸಿ volleyball ಕೋರ್ಟ್ ಹತ್ರ ಬಂದರೆ ಇಲ್ಲಿ ಆಲ್ರೆಡಿ ಉದಯಪುರ ವರ್ಸಸ್ KPTCL match ಶುರುವಾಗಿತ್ತು. ಅಟ್ಟು ಕೇವಲ 3 ಪಾಯಿಂಟ್ ಅಂತರದಲ್ಲಿ KPTCL ಮೇಲೆ ಉದಯಪುರದವರು ಸೋತರು ಈ ಮ್ಯಾಚ್ನ. ಇವಾಗ ನಡೀತಾ ಇರೋದು ವೈಂಡಮ್ 1 ವರ್ಸಸ್ ಬೆಳಗೊಳ.
ಇವಾಗ ನಮ್ಮ ಕುಂದೂರ ಮಠ ಶಾಖೆ ವರ್ಸಸ್ ನೊರ್ನಕ್ಕಿ.
ಆಟ ಕಣ, ಆಟ ಸೌರ್ ಕಣ. ವೇಲ್ ಸರ್ ಒಲೆ ಹೋಯ್ತಾಡು ಹೋಯ್ತಾಡು, ಈಸಿ ಆಡು.
ಈ ಮ್ಯಾಚ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಎರಡು ಟೀಮ್ಗೂ ಒಳ್ಳೆ ಫೈಟ್ ಇತ್ತು. ಆದರೆ ಕೊನೆ ಮೂಮೆಂಟ್ನಲ್ಲಿ ಕುಂದೂರು ಮಠದವರು ನೊರ್ನಕ್ಕಿ ಮೇಲೆ ಕೇವಲ 2 ಪಾಯಿಂಟಿಂದ ಸೋಲ್ಬೇಕಾಗಿ ಬಂತು.
ಬರಲ್ಲ ಬಿಡು, ಮತ್ತೆ ಆಡು.
ನೊರ್ನಕ್ಕಿ ಟೀಮ್ನಲ್ಲಿ ಚಿಟ್ಟೆ ಅಂತಲೇ ಹೆಸರಾಗಿದ್ದಂತಹ ತೀರ್ಥರವರು ಈ ಮ್ಯಾಚ್ನಲ್ಲಿ ಕೊನೆಯದಾಗಿ ಸ್ಮ್ಯಾಶ್ ಹೊಡೆಯುವ ಮೂಲಕ ಈ ಮ್ಯಾಚನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾರೆ.
ಆಟ ಕಣ ಆಟ.
ನಾವು ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ ಸೆಮಿಫೈನಲ್ ಮ್ಯಾಚೇ ಮುಗಿದೋಗಿತ್ತು. ಈ ಮ್ಯಾಚ್ನಲ್ಲಿ KPTCL ಮೇಲೆ ನೊರ್ನಕ್ಕಿ ಅವರು ಭರ್ಜರಿ ಜಯವನ್ನು ಗಳಿಸಿದರು. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ volleyball ಫೈನಲ್ ಮ್ಯಾಚ್, ಹಗ್ಗ ಜಗ್ಗಾಟ ಮತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್, ಈ 3 ವಿಡಿಯೋನು ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಮಿಸ್ ಮಾಡ್ದಂಗೆ ಎಲ್ಲರೂ ದಯಮಾಡಿ ಸಬ್ಸ್ಕ್ರೈಬ್ ಅಂತೂ ಮಾಡಿ.